ನೀವು ಕೂಡ ದಿನಾಲೂ chapati ಮಾಡ್ತಿರ್ತೀರ, ಬಟ್ ಕೇವಲ ಒಂದು ಸಲ ನೀವು ನಾನು ಮಾಡುವಂತಹ ವಿಧಾನದಲ್ಲಿ ಚಪಾತಿನ ಮಾಡಿ ನೋಡಿ, ತುಂಬಾ ಸಾಫ್ಟಾಗಿ ಬರುತ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಸಣ್ಣ ಸಣ್ಣ ಟಿಪ್ಸ್ ಕೂಡ ತೋರಿಸ್ಕೊಟ್ಟಿದ್ದೀನಿ. ಕೇವಲ ಒಂದು ಸಲ ಈ ಚಪಾತಿನ ನೀವು ಟ್ರೈ ಮಾಡಿ ನೋಡಿ, ಮುಂಜಾನೆ ಮಾಡಿದ chapati ರಾತ್ರಿ ತನಕ ಸಾಫ್ಟಾಗಿ ಉಳಿಯುತ್ತೆ. ಸೊ ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಈ ಸಾಫ್ಟಾಗಿರುವಂತಹ chapati ಮಾಡೋದಕ್ಕೆ ಮೊದಲು ನಾನಿಲ್ಲಿ ಒಂದು 3ರಿಂದ 4 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ನಾನು ಈ ಗೋಧಿ ಹಿಟ್ಟು ಸೋಸ್ಕೊಂಡೇ ತೊಗೊಂಡಿದ್ದೀನಿ, ನೀವು ಕೂಡ ಸೋಸ್ಕೊಂಡೇ ತೊಗೊಳ್ಳಿ, ಸಾಫ್ಟಾಗಿ ಬರುತ್ತೆ chapati. ಇವಾಗ ಇದರಲ್ಲಿ 1 ಚಮಚ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಸಕ್ಕರೆ ಯಾಕೆ ಹಾಕಬೇಕಂದ್ರೆ chapati ಕಲರ ತುಂಬಾ ಸರಿಯಾಗಿ ಬರುತ್ತೆ. ಮತ್ತು ಒಂದು 3 ಚಮಚ ಆಗುವಷ್ಟು ಮೊಸರು ಹಾಕ್ಕೊತಿದ್ದೀನಿ. ಮತ್ತು ಇನ್ನೊಂದು ಕಿವಿ ಮಾತು, ಇಲ್ಲಿ ಹಿಟ್ಟು ನಾದೋದಕ್ಕೆ ಒಂದು ದೊಡ್ಡ ಸೈಜಿನ ಪರಾತೆ ತಗೊಳ್ಳಿ. ಸಣ್ಣ ಪಾತ್ರೆಯಲ್ಲಿ ಹಿಟ್ಟನ್ನ ನಾದ್ಕೋಕೆ ಸರಿಯಾಗಿ ಬರೋದಿಲ್ಲ, ಹೀಗಾಗಿ ಸ್ವಲ್ಪ ಅಗಲವಾದಂತಹ ಪಾತ್ರೆಯಲ್ಲಿ ಈ ಹಿಟ್ಟನ್ನ ನಾದ್ಕೊಳ್ಳಿ. ಇವಾಗ ಮೊಸರು ನಾನು ಮೊದಲಿಗೆ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸಾಫ್ಟಾಗಿ ಹಿಟ್ಟು ನಾದ್ಕೊತಿದ್ದೀನಿ. ಮತ್ತು ಹಿಟ್ಟು ನಾದುವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ಒಮ್ಮೆ ನೀರು ಹಾಕೋಬಾರ್ದು ಇಲ್ಲಿ. ಮತ್ತು ಇಲ್ಲಿ ಜಾಸ್ತಿ ಹಾರ್ಡಾಗಿ ಹಿಟ್ಟು ನಾದಿದ್ದರೆ chapati ಕೂಡ ಸ್ವಲ್ಪ ಹಾರ್ಡಾಗುತ್ತೆ. ಹೀಗಾಗಿ ಹಿಟ್ಟನ್ನ ನೀವು ಸಾಫ್ಟಾಗಿ ನಾದ್ಕೊಳ್ಳಿ ಮತ್ತು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋಬೇಕು ಹಿಟ್ಟು. ಓಕೆ ನೋಡಿ, ಹಿಟ್ಟು ನಾದ್ಕೊಂಡಾಗಿದೆ. ಇವಾಗ ಜಾಸ್ತಿ ಹಾರ್ಡ್ ನಾದ್ಕೋಬಾರ್ದು, ಸ್ವಲ್ಪ ಸಾಫ್ಟೇ ಇರಲಿ chapati. chapati ಕೂಡ ಸಾಫ್ಟಾಗಿ ಬರುತ್ತೆ. ಮತ್ತು ನಾದಿದ ಮೇಲೆ ನಾನು 2 ನಿಮಿಷ ಆಗೋ ತನಕ ಇದನ್ನು ನಾದ್ಕೊಂಡಿನಿ. ಹಾಗೆಯೇ ಇವಾಗ ಒಂದು ಸ್ವಲ್ಪನೇ ಎಣ್ಣೆ ಹಚ್ತಿದ್ದೀನಿ. ಎಣ್ಣೆ ಹಚ್ಚಿ ಮತ್ತೆ 1ರಿಂದ 2 ನಿಮಿಷ ಆಗೋ ತನಕ ಇದನ್ನು ನಾನು ಸಾಫ್ಟಾಗಿ ಮಾಡ್ಕೊತಿದ್ದೀನಿ. ಓಕೆ ನೋಡಿ, 2-3 ನಿಮಿಷ ಆಗೋ ತನಕ ಸಾಫ್ಟಾಗಿ ನಾದ್ಕೊಂಡಿನಿ ನಾನು. ಸಾಫ್ಟಾಗಿ ನಾದ್ಕೊಂಡಾದಮೇಲೆ ಒಂದು 10 ನಿಮಿಷ ಆಗೋ ತನಕ ಇದಕ್ಕೆ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ. ಮತ್ತು ಮೇಲೆ ಒಂದು ಸ್ವಲ್ಪನೇ ಇದಕ್ಕೆ ಎಣ್ಣೆ ಹಚ್ಕೊತಿದ್ದೀನಿ. ಓಕೆ ನೋಡಿ, ಒಂದು 10 ನಿಮಿಷ ಆಗೋ ತನಕ ಇದಕ್ಕೆ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ ನಾನಿವಾಗ. ಓಕೆ, ಇವಾಗ ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೆ. ಆಮೇಲೆ ಇದಕ್ಕೆ 10 ನಿಮಿಷ ಆದಮೇಲೆ ಮತ್ತೆ ಒಂದು 2-3 ನಿಮಿಷ ಆಗೋ ತನಕ ಹಿಟ್ಟನ್ನ ಸಾಫ್ಟಾಗಿ ಮಾಡ್ಕೊತಿದ್ದೀನಿ. ಅಂದರೆ ನೀವು ಸಾಫ್ಟಾಗಿ chapati ಮಾಡ್ಕೋಬೇಕು ಅಂದ್ಕೊಂಡ್ರೆ ಹಿಟ್ಟು ನಾದೋದು ತುಂಬಾ ಇಂಪಾರ್ಟೆಂಟ್ ಇದರಲ್ಲಿ. ಹೀಗಾಗಿ ಹಿಟ್ಟನ್ನ ಸರಿಯಾಗಿ ನಾದ್ಕೊಳ್ಳಿ. ಮತ್ತು ಹಿಟ್ಟಿನಲ್ಲಿ ಒಂದು ನಾದುವಾಗ ಒಂದು ಸ್ವಲ್ಪ ಮೊಸರು ಮತ್ತು ಸಕ್ಕರೆ ಸೇರಿಸಿದರೆ ತುಂಬಾ ಸಾಫ್ಟಾಗಿ ಬರುತ್ತೆ ನಮ್ಮ chapati. ಓಕೆ, ನಾನಿಲ್ಲಿ ಒಂದು 5 ಉಳ್ಳಿ ಮಾಡ್ಕೊಂಡಿದ್ದು ಮೊದಲಿಗೆ. ಇವಾಗ ಇದನ್ನು ನಾನು ಹಿಟ್ಟಿನಲ್ಲಿ ಎದ್ದಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇಲ್ಲಿ ಹಚ್ಚೋಕೆ ನಾನು ಗೋಧಿ ಹಿಟ್ಟೇ ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ಇದನ್ನು ನಾನು ರೌಂಡಾಗಿ ಲಟ್ಟಿಸ್ಕೊತಿದ್ದೀನಿ ತೆಳ್ಳಗೆ. ನಿಮಗೆ ಎಷ್ಟು ತೆಳ್ಳಗೆ ಬರುತ್ತೆ ಅಷ್ಟು ತೆಳ್ಳಗೆ ಇದನ್ನು ರೌಂಡಾಗಿ ಲಟ್ಟಿಸ್ಕೊಳ್ಳಿ. ಓಕೆ ನೋಡಿ, ರೌಂಡಾಗಿ ಲಟ್ಟಿಸ್ಕೊಂಡಾದಮೇಲೆ ನಾನು ಇದಕ್ಕೆ ಒಳಗಡೆ ಒಂದು ಸ್ವಲ್ಪ ಹಿಟ್ಟು ಮತ್ತು ಎಣ್ಣೆನ ಹಚ್ಕೊತಿದ್ದೀನಿ. ಎಣ್ಣೆ ಹಚ್ಚಿ ಈ ರೀತಿ ಇದಕ್ಕೆ ಮಡಿಸ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬಾ ಲೇಯರ್ ಲೇಯರಾಗಿ ಬರುತ್ತೆ chapati.
ಇವಾಗ ನಾನು ಈ ರೀತಿ ಮಡ್ಚ್ಕೊಂಡಿನಲ್ಲ, ಇದೇ ರೀತಿ ಲಟ್ಟಿಸ್ಕೊತಿದ್ದೀನಿ. ಮತ್ತು ಲಟ್ಟಿಸುವಾಗ ಜೋರು ಹಾಕಿ ಲಟ್ಟಿಸ್ಬಾರ್ದು, ಸ್ಲೋಲಿಯಾಗಿ ಲಟ್ಟಿಸ್ಕೊಳ್ಳಿ, ಲೇಯರ್ ಲೇಯರಾಗಿ ಬರುತ್ತೆ chapati. ಓಕೆ, ಲಟ್ಟಿಸ್ಕೊಂಡಾದ್ಮೇಲೆ ಇಲ್ಲಿ ಹಂಚು ಕೂಡ ಗರಂ ಆಗಿದೆ. ಒಂದು ಸ್ವಲ್ಪ ಮೊದಲಿಗೆ ಎಣ್ಣೆ ಹಚ್ಚಿದ್ದೀನಿ. ಎಣ್ಣೆ ಹಚ್ಚಿ chapati ಹಾಕ್ಕೊತಿದ್ದೀನಿ. ಇವಾಗ ಗ್ಯಾಸ್ ಮೀಡಿಯಮ್ ಆಗಿದೆ. ಸೊ ಒಂದು ಸ್ವಲ್ಪನೇ ಒಂದು 10-20 ಸೆಕೆಂಡ್ ಆದಮೇಲೆ ಅದಕ್ಕೆ ಉಲ್ಟಾ ಹಾಕ್ಕೊತಿದ್ದೀನಿ. ಓಕೆ, ನೋಡಿ ಯಾವ ರೀತಿ ಉಬ್ಬಿದೆ ಅಂತ ನೋಡ್ತಿರ್ಬೋದು. ತುಂಬಾ ಸಾಫ್ಟಾಗಿ ಬರುತ್ತೆ ಮತ್ತು ಪೂರಿ ಉಬ್ದಂಗೆ ಉಬ್ಬುತ್ತೆ ಇದು chapati. ಇವಾಗ ಏನಿಲ್ಲ, ಮೀಡಿಯಮ್ ಗ್ಯಾಸ್ನಲ್ಲಿ ಅದನ್ನು ಸರಿಯಾಗಿ ಈ ರೀತಿ ಒತ್ತಿ ಒತ್ತಿ ಅದನ್ನು ಕೆಂಪಾಗೋ ತನಕ ಬೇಯಿಸಿದ್ರೆ ನಮ್ಮ ಸಾಫ್ಟಾಗಿರುವಂತಹ ಮೃದುವಾಗಿರುವಂತಹ chapati ತಯಾರಾಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಕಾಣ್ತಿದೆ chapati, ತುಂಬಾ ಸಾಫ್ಟಾಗಿ ಮೃದುವಾಗಿ ಬಂದಿದೆ. ಸೊ ಈ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ ನೀವು ಕೂಡ ಸಾಫ್ಟಾಗಿರುವಂತಹ ಚಪಾತಿನ ಮಾಡಿ ನೋಡಿ. ಸೊ ಏನು ಕಷ್ಟನೇ ಇಲ್ಲ. ಸೊ ಈ ಸಣ್ಣ ಸಣ್ಣ ಟಿಪ್ಸ್ ಫಾಲೋ ಮಾಡಿ ಸಾಕು, ತುಂಬಾ ಸಾಫ್ಟಾಗಿ ಬರುತ್ತೆ chapati. ಓಕೆ, ನೋಡಿ ಎಷ್ಟು ಸರಿಯಾಗಿ ಕಾಣ್ತಿದೆ ಅಲ್ವಾ. ನಾನೊಂದು ಸ್ವಲ್ಪನೇ ಕಣ್ಣು ಬೀಳಬೇಕಂತ ಹೇಳ್ತಾರಲ್ಲ, ಆ ರೀತಿ ಬೇಯಿಸ್ತೀನಿ. ನೀವು ಇದಕ್ಕಿಂತ ಮೊದಲೇ ಕೂಡ ತೊಕ್ಕೋಬೋದು chapati. ಓಕೆ, ಇನ್ನೊಂದು ತೋರಿಸ್ತಿದ್ದೀನಿ. ರೌಂಡಾಗಿ ಲಟ್ಟಿಸ್ಕೊಂಡಿನಿ ಮತ್ತು ಈ ರೀತಿ ಮಡ್ಸ್ಕೊತಿದ್ದೀನಿ. ಮತ್ತು ನೀವು ಇದೇ ರೀತಿ chapati ಮಾಡ್ಬೇಕಂತ ಏನಿಲ್ಲ, ರೌಂಡಾಗಿ ಕೂಡ ಮಾಡ್ಕೋಬೋದು ಅಥವಾ ಟ್ರಯಾಂಗಲ್ ಆಕಾರದಲ್ಲಿ ಕೂಡ ಮಾಡ್ಕೋಬೋದು. ಅದು ಕೂಡ ತುಂಬಾ ಸಾಫ್ಟಾಗಿ ಬರುತ್ತೆ. ಓಕೆ, ಇದು ಕೂಡ ಲಟ್ಟಿಸ್ಕೊಂಡಾಗಿದೆ ಸ್ಲೋಲಿಯಾಗಿ. ಇವಾಗ ಇದು ಕೂಡ ಅಷ್ಟೇ ಹಂಚಿನಲ್ಲಿ ಬೇಯಿಸ್ಕೊತಿದ್ದೀನಿ. ನೋಡಿ, ಹೈ ಫ್ಲೇಮ್ದಲ್ಲಿ chapati ಬೇಯಿಸಬಾರ್ದು, ಗ್ಯಾಸ್ ಮೀಡಿಯಮ್ ಆಗಿರಲಿ. ಓಕೆ, ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ನೋಡಿ ನಮ್ಮ ಸಾಫ್ಟ್ ಆಗಿರುವಂತಹ ಮೃದುವಾಗಿರುವಂತಹ chapati ತಯಾರಾಗಿದೆ. ಖಂಡಿತ ಈ ವಿಧಾನದಲ್ಲಿ ಒಂದು ಸತ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಮೃದುವಾಗಿ ಬಂದಿದೆ chapati, ನೋಡ್ತಿರ್ಬೋದು. ಏನೂ ಕಷ್ಟನೇ ಇಲ್ಲ. ಈ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ಮುಂಜಾನೆ ಮಾಡಿದ chapati ರಾತ್ರಿ ತನಕ ಸಾಫ್ಟಾಗಿ ಉಳಿಯುತ್ತೆ ಅದು. ಓಕೆ, ಇಷ್ಟೊತ್ತನ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Okay friends, thank you so much ಎಲ್ರಿಗೂ.